Hello everyone. Please subscribe to A9 News Bijapur.
ಇವತ್ತು ನಗರ ಮಂಡಲ ಮಹಿಳಾ ಮೋರ್ಚಾ ವತಿಯಿಂದ ನಾವೆಲ್ಲರೂ ಮಹಿಳೆಯರು ಕೂಡ 15ರಿಂದ 20, 21 ಮಂದಿ ನಾವೇನು ಪದಾಧಿಕಾರಿಗಳದೀವಿ, ಅವ್ರು ಎಲ್ಲರೂ ಸಾಮೂಹಿಕವಾಗಿ ರಾಜೀನಾಮೆ ಕೊಡಕ್ ಇಷ್ಟಪಡಾಕತ್ತಿದ್ವಿ. ಯಾಕಂತ ಕೇಳಿದ್ರ, ನಿನ್ನೆ ಏನ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಸಾಹೇಬ್ರನ್ನ ಉಚ್ಚಾಟನೆ ಮಾಡಿದ್ರು, ಅದ್ರದ್ದು ಬಹಳಷ್ಟು ನೋವು ನಾವೆಲ್ಲರಿಗೂ ಕೂಡ ಆಗಿದೆ. ಅವ್ರನ್ನ ಉಚ್ಚಾಟನೆ ಮಾಡ್ಲಿಕ್ಕೆ ಕಾರಣ ಏನು ಅನ್ನೋದೇ ನಮ್ಗೆ ಇನ್ನೂ ತನಕ ಅರ್ಥ ಆಗ್ಲಿಲ್ಲ. ಯಾಕಂದ್ರ ನರೇಂದ್ರ ಮೋದಿಜಿ ಅವ್ರು ಹೇಳಿದ್ರು, ಎಲ್ಲಿ ಕುಟುಂಬ ರಾಜಕಾರಣ ಮಾಡಬಾರ್ದು ಮತ್ತೆ ಹಿಂದೂ ಪರವಾಗಿರ್ಬೇಕು ಅಂತ ಹೇಳಿ. ಆದ್ರ ನಮ್ ಸಾಹೇಬ್ರು ಮಾಡಿದ್ದೇನು? ಅವ್ರು ಮಾಡಿದ್ದು ಕುಟುಂಬ ರಾಜಕಾರಣದ ಪರವಾಗಿ ಯಾರು ಮಾಡಬಾರ್ದು ಅಂತ ಹೇಳಿ ಕುಟುಂಬ ರಾಜಕಾರಣದ ವಿರುದ್ಧವಾಗಿ ಮಾತಾಡಿದ್ರು. ಎಲ್ಲಿ ಪಕ್ಷದ ಪರ, ಎಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಗ ಎಲ್ಲಿ ಅವ್ರ ಪಕ್ಷಕ್ಕೆ ಏನು ಹೇಳಿಕೆ ಕೊಟ್ಟಿದ್ದಿಲ್ಲ. ಕುಟುಂಬ ರಾಜಕಾರಣ ಮಾಡಬಾರ್ದು ಅಂತ ಹೇಳ್ದವ್ರು ತಾವೇ. ಈಗ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡಕತ್ತಾಗ ಈಗ ಉಚ್ಚಾಟನೆ ಮಾಡಿದವ್ರು ಅವರೇ. ಇದಕ್ ಉದ್ದೇಶ ಏನಿರ್ಬೇಕು ಅಂತ ಹೇಳಿ ನಮ್ಗೆ ಏನು ಅರ್ಥ ಆಗ್ಲಿಲ್ಲ. ಇನ್ನೊಂದು, ಉಚ್ಚಾಟನೆ ಮಾಡೋದಾದ್ರ ವಿಜೇಂದ್ರ ಅವರಿಗೂ ಮಾಡ್ಬೇಕಾಗಿತ್ತು. ಒಂದ್ ಕೈಲಿ ಚಪ್ಪಾಳೆ ಅಂಕರ್ ಆಗಲ್ಲ, ಅವ್ರ ಅಂದಾಗ ಇವ್ರ ಅಂದಿರ್ತಾರೆ. ಅವ್ರನ್ನು ಕೂಡ ಉಚ್ಚಾಟನೆ ಮಾಡಿದ್ರೆ ನಾವು ಹೌದತ್ತಿದ್ವಿ. ಒಂದ್ ಕೈ ಒಂದ್ ಕಣ್ಣಿಗೆ ಬಣ್ಣ, ಒಂದ್ ಕಣ್ಣಿಗೆ ಸುಣ್ಣ ಮಾಡಿದ್ದು ಪ್ರತಿಯೊಬ್ಬ ಹಿಂದೂ ಪದಾಧಿಕಾರಿಗಳಾಗಿರ್ಲಿ, ಇವತ್ತು ಪ್ರತಿಯೊಬ್ರು ನಮ್ಮ ಹಿಂದೂ ಕಾರ್ಯಕರ್ತೆಗೆ ಮನುಷ್ಯಗೆ ತುಂಬಾ ನೋವಾಗ್ಯದ. ಯಾಕಂದ್ರೆ ಹಿಂದೂ ಪರವಾಗಿ ಮಾತಾಡೋರೇ ಯಾರು ಇಲ್ಲ ನಮ್ ಕರ್ನಾಟಕದೊಳಗ. ಇಡೀ ಉತ್ತರ ಕರ್ನಾಟಕದೊಳಗ ಹಿಂದೂ ಪರವಾಗಿ ಧ್ವನಿ ಎತ್ತದಂತವ್ರು ಅವ್ರು ಯಾರಾದ್ರೂ ಇದ್ರೆ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಸಾಹೇಬ್ರ ಅಂತ ಹೇಳಿ ನಾವ್ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊತೀವಿ. ಪ್ರತಿಯೊಬ್ಬ ಬಡವರ ಬೆನ್ನಿಗೆ ನಿಂತಂತವ್ರು ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಸಾಹೇಬ್ರು. ಇವತ್ತ ಏನು ನೀವು ಪಕ್ಷದಿಂದ ಉಚ್ಚಾಟನೆ ಮಾಡಿರಿ, ಮುಂದೊಂದ್ ದಿನ ಅದ್ರ ಪ್ರತಿಫಲ ನೀವು ಉಣ್ಬೇಕಾಗ್ತದ. ಪ್ರತಿಯೊಬ್ಬ ಹಿಂದೂ ಕೂಡ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಸಾಹೇಬ್ರ ಬೆನ್ನಿಗೆ ನಿಲ್ತೀವಿ ಅಂತ ಹೇಳಿಕ್ ನಾವು ಇಷ್ಟಪಡ್ತೀನಿ. ಲಕ್ಷ್ಮೀ ಕನ್ನೋಳಿ.
ನಮಸ್ಕಾರ, ನಾವು ವಿಜಯಪುರ ನಗರ ಮಂಡಲದಿಂದ ಮಾತಾಡ್ತಾ ಇದ್ದೀವಿ. ಬಸವನಗೌಡ ಯತ್ನಾಳ್ ಅವರನ್ನ ನಿನ್ನೆ ಉಚ್ಚಾಟನೆ ಮಾಡುವ ಕಾರಣ ಏನು? ಅವರು ಹಿಂದುತ್ವ ಪರವಾಗಿದ್ದಾರೆ. ಈಗ ಯಾವ ಕುಟುಂಬಕ್ಕೋಸ್ಕರ ಇಲ್ಲ, ಯಾವ ಕುಟುಂಬನೂ ಇಲ್ಲಿ ಅಡ್ಡಿ ನಿಲ್ತಾ ಇಲ್ಲ, ಏನೂ ಇಲ್ಲ, ಎಲ್ಲ ಜನ ಪರವಾಗಿದ್ದಾರೆ. ಇಡೀ ಕರ್ನಾಟಕದಲ್ಲೇ ಬಸವನಗೌಡ ಯತ್ನಾಳ್ ಅನ್ನೋ ಒಂದು ಹೆಸರಿದೆ. ಅವರನ್ನ ಉಚ್ಚಾಟನೆ ಮಾಡುವ ಕಾರಣ ನಮ್ ಮುಂದೆ ತಂದಿಡ್ಬೇಕು. ಇರ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟನ ಮಾಡ್ತೀವಿ. ನಾವು ಬಸವನಗೌಡ ಯತ್ನಾಳ್ ಅವರ ಪರವಾಗಿ ಹಿನ್ನೆಲ್ಲೂ ನಿಲ್ಲುತ್ತೀವಿ. ಇವತ್ತು ಬರೇ ನಾವು ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ, ನಾಳೆ ರೋಡಿಗ್ನು ನಿಲ್ತಾ ಇದ್ದೀವಿ. ನಾಳೆ ಬಸ್ಸು, ಆಮೇಲೆ ಗಾಡಿಗಳು ಕರ್ನಾಟಕನೇ ನಾವು ಬಂದ್ ಮಾಡುವಂತ ವ್ಯವಸ್ಥೆನೂ ಮಾಡ್ತಾ ಇದ್ದೀವಿ. ವ್ಯವಸ್ಥೆ ಮಾಡ್ತಾ ಇದ್ದೀವಿ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಯಾರ್ ಜೀವ ಹೋಗ್ತಾವೋ ಗೊತ್ತಿಲ್ಲ. ನಮ್ಮಲ್ಲಿ ನಾವು ನಮ್ ಜೀವಾನು ಹೋಗ್ಬಹುದು ಅಥವಾ ಎದುರಿನವ್ರ ಜೀವಾನು ಹೋಗ್ಬಹುದು. ನಾವು ಕರ್ನಾಟಕ ಬಂದ್ ಮಾಡ್ತಾ ಇದ್ದೀವಿ. ನಮ್ಮ ಹುಚ್ಚಾಟನೆ ಕಾರಣ ಏನು? ಕುಟುಂಬ ಎದಕ್ ಇದು ಕುಟುಂಬ ಕೇಳಿದ್ದಕ್ಕೆ ಯಾಕೆ ನಮ್ಗೆ ಇಲ್ಲಿ ಹುಚ್ಚಾಟನೆ ಅವ್ರಿಗೆ ಬಸನಗೌಡ ಯತ್ನಾಳ್ ಅವ್ರನ್ನ ಮಾಡಿದ್ರು.
ಅವರನ್ನ ಉಚ್ಚಾಟನೆ ಮಾಡುವ ಕಾರಣ ಏನು? ಇಡೀ ದಿಲ್ಲಿಯಲ್ಲಿ ನಾವು ಈಗ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ. ಇಡೀ ದಿಲ್ಲಿನೂ ಬೆಂಗಳೂರಲ್ಲಿನೂ ಇದು ನಾವು ಹೈಕೋರ್ಟಿಗೆ ಹೋಗ್ಬೇಕು. ಯಾಕಂದ್ರೆ ಇದು ನಮ್ಗೆ ಉಚ್ಚಾಟನೆ ಎದ್ರ ಸಂಬಂಧ ಕೊಟ್ರು ಬಸನಗೌಡ ಯತ್ನಾಳ್ ಅವ್ರನ್ನ? ಹಿಂದೂ ಪರವಾಗಿ ಅದಾರ, ಹಿಂದುತ್ವ ಮಾಡ್ತಾರ ನಿಯತ್ತಾಗಿ. ಈಗ ಪ್ರಾಮಾಣಿಕ ಕತೆ ಪ್ರಾಮಾಣಿಕವನ್ನು ಮಾಡ್ತಾ ಇದ್ದಾರಂದ್ರ ಅವ್ರಿಗೆ ಬೆಲೆ ಎಲ್ಲಿದೆ? ಅವರಿಗೆ ಬಸನಗೌಡ ಯತ್ನಾಳ್ ಅವರೇ ಜನ ಪರವಾಗಿದ್ದಾರೆ. ಆಮೇಲೆ ಯಾವುದು ಕಪಟ ಇಲ್ಲ, ಆಮೇಲೆ ಯಾವುದು ಕಳ್ಳತನ ಇದ್ರೊಳಗೆ ಏನೂ ಇಲ್ಲ ಅವ್ರದ್ದು. ಇದು ಯಾಕ ಹಿಂದೂ ಪರವಾಗಿ ಇದ್ರುನು ಈ ತರ ಹುಚ್ಚಾಟನೆ ಮಾಡಿದ್ರು? ಕುಟುಂಬ ಬಂತು, ಕುಟುಂಬ ಬಂದ್ರು ಇದ್ರಲ್ಲಿ ಕುಟುಂಬ ಕೇಳಿದ್ದವ್ರು ತಪ್ಪ, ಕುಟುಂಬಸ್ಕರ ಇಲ್ಲಿ ನಡೆಯಂಗಿಲ್ಲ ಅಂತ ಹೇಳಿ ಹೇಳಿದ್ದು ತಪ್ಪ. ನಾವು ಯಾವತ್ತಿದ್ರು ಹಿಂದೂ ಪರವಾಗೇ ಇದ್ದೀವಿ, ಬಸನಗೌಡ ಯತ್ನಾಳ್ ಅವ್ರ ಪರವಾಗೇ ಇದ್ದೀವಿ. ಇದು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಲಕ್ಷ್ಮೀ ದೋಷ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.